ಸಂವಹನದ ವಿಭಿನ್ನ ಪ್ರಕಾರಗಳು. ಪ್ರತಿಯೊಂದು ರೀತಿಯ ಸಂವಹನದ ಅಡಿಯಲ್ಲಿ ಫಾರ್ಮಲ್ ಮತ್ತು ಇನ್ಫಾರ್ಮಲ್ ವಿಧಾನಗಳೊಂದಿಗೆ 1 to 1, 1 to group ಮತ್ತು 1 to many ಈ ರೀತಿಯ ಸಂವಹನಗಳು ಇರಬಹುದು. ಸಂವಹನವನ್ನು ಬೇರೆ ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಮೌಖಿಕ ಸಂವಹನ ಅಂದರೆ ವರ್ಬಲ್ communication. ನಾವು ಮೌಖಿಕ communication ಮಾಡದ ದಿನ ಎಂದೂ ಇಲ್ಲ. ಇದರ ಹೊರತಾಗಿಯೂ ನಮ್ಮ ಮೌಖಿಕ communication ಕೌಶಲ್ಯವನ್ನು ಇನ್ನಷ್ಟು ಸುಧಾರಿಸಬಹುದು ಮತ್ತು ಇದನ್ನು ಮಾಡಲು ಹಲವು ಮಾರ್ಗಗಳಿವೆ. ಮೌಖಿಕ ಅಥವಾ ವರ್ಬಲ್ communication ಕೌಶಲ್ಯವನ್ನು ಸುಧಾರಿಸುವುದು ಏಕೆ ಮುಖ್ಯ ಎಂದು ನೀವು ಕೇಳಬಹುದು. ಉತ್ತಮ ಮೌಖಿಕ ಅಥವಾ ವರ್ಬಲ್ communication ಕೌಶಲ್ಯದಿಂದ ನಾವು ವಿವಿಧ ರೀತಿಯ ಜನರೊಂದಿಗೆ ಮಾತನಾಡಬಹುದು, ನಮ್ಮ ಆಲೋಚನೆಗಳನ್ನು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಬಹುದು ಮತ್ತು ಅನೇಕ ವಿಭಿನ್ನ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಹಾಗಾದರೆ ನಮ್ಮ ಮೌಖಿಕ ಅಥವಾ ವರ್ಬಲ್ communication ಕೌಶಲ್ಯವನ್ನು ನಾವು ಹೇಗೆ ಸುಧಾರಿಸಿಕೊಳ್ಳಬಹುದು? ಕಣ್ಣಿನ ಸಂಪರ್ಕ ಎಂದರೆ ಐ ಕಾಂಟ್ಯಾಕ್ಟ್. ನೀವು ಮಾತನಾಡುತ್ತೀರಿ ಅಥವಾ ಕೇಳಿಸಿಕೊಳ್ಳುತ್ತೀರಿ. ಕಣ್ಣಿನ ಸಂಪರ್ಕ ಅಂದರೆ ಐ ಕಾಂಟ್ಯಾಕ್ಟ್ ಮೌಖಿಕ ಅಥವಾ ವರ್ಬಲ್ ಕಮ್ಯುನಿಕೇಷನ್ನ ಅವಶ್ಯಕ ಭಾಗವಾಗಿದೆ. ಐ ಕಾಂಟ್ಯಾಕ್ಟ್ ಮೂಲಕ ನೀವು ಮಾತನಾಡುವವರ ಮಾತುಗಳಿಗೆ ಗಮನಹರಿಸುತ್ತಿರುವಿರಿ ಎಂದು ತೋರಿಸಬಹುದು. ಸುಧಾರಿತ ಪರಿಭಾಷೆಯನ್ನು ಅಂದರೆ ಉನ್ನತ ಶಬ್ದಕೋಶವನ್ನು ಅಂದರೆ ವೊಕ್ಯಾಬ್ಯುಲರಿ ಬಳಸಿ. ಉನ್ನತ ಶಬ್ದ ಸಂಗ್ರಹವನ್ನು ಬಳಸುವುದರಿಂದ ನಿಮಗೆ ವಿಷಯದ ಬಗ್ಗೆ ಸಾಕಷ್ಟು ತಿಳಿದಿದೆ ಎಂದು ಪ್ರೇಕ್ಷಕರಿಗೆ ತೋರಿಸಬಹುದು. ಯಶಸ್ವಿ communication ಅಥವಾ ನಿಮ್ಮ ಮನಸ್ಸಿನ ಮಾತನ್ನು ಹೇಳುವುದು ಉತ್ತಮ ಶಬ್ದ ಸಂಗ್ರಹವನ್ನು ಅವಲಂಬಿಸಿರುತ್ತದೆ. ಮಾತನಾಡುವಾಗ ಸರಿಯಾದ ಪದಗಳನ್ನು ಬಳಸುವುದರಿಂದ ನೀವು ಹೆಚ್ಚು ಪರಿಣಾಮಕಾರಿಯಾದ ಕಮ್ಯುನಿಕೇಟರ್ ಆಗುತ್ತೀರಿ. ಶಬ್ದಕೋಶವನ್ನು ಅಭಿವೃದ್ಧಿಪಡಿಸುವ ಒಂದು ಮಾರ್ಗವೆಂದರೆ ಓದುವುದು. ಅದು ವೃತ್ತಪತ್ರಿಕೆ ಅಥವಾ ಕತೆ ಪುಸ್ತಕವನ್ನು ಓದುವುದಾಗಿರಬಹುದು. ಹೊಸ ಶಬ್ದ ಸಂಗ್ರಹದೊಂದಿಗೆ ನಿಮ್ಮನ್ನು ಪರಿಚಯ ಮಾಡಿಕೊಳ್ಳುವ ಮೂಲಕ ನೀವು ಹೆಚ್ಚು ಪ್ರಯೋಜನ ಪಡೆಯುತ್ತೀರಿ. ಮಾತನಾಡುವಾಗ ನಿಮ್ಮ ಸ್ವರ ಅಂದರೆ ಟೋನ್ ಮತ್ತು ಸ್ವರದ ಏರಿಳಿತ ಅಂದರೆ ವಾಲ್ಯೂಮ್ ಬಗ್ಗೆ ಗಮನ ಕೊಡಿ. ನಮ್ಮ ಮಾತಿನ ಸ್ವರ ಮತ್ತು ಸ್ವರದ ಏರಿಳಿತದಿಂದ ನಮ್ಮ ಮನಸ್ಸಿನ ಸ್ಥಿತಿ ಏನು ಎಂದು ಇನ್ನೊಬ್ಬರು ತಿಳಿದುಕೊಳ್ಳುತ್ತಾರೆ. ಉದಾಹರಣೆಗೆ, ನೀವು ನಿಮ್ಮ ಸ್ನೇಹಿತನನ್ನು ಆಟವಾಡಲು ಕರೆದಾಗ ಮತ್ತು ಅವನು ನಿರಾಕರಿಸಿದಾಗ ಅವನು ಯಾಕೆ ಬರುವುದಿಲ್ಲ ಎಂದು ನೀವು ಕೇಳುತ್ತೀರಿ. ಈಗ ಈ ಎರಡು ಸ್ವರಗಳಲ್ಲಿನ ವ್ಯತ್ಯಾಸವನ್ನು ಗಮನಿಸಿ. ಯಾಕೆ ಬರುವುದಿಲ್ಲ?
ಮತ್ತು ಯಾಕೆ ಬರುವುದಿಲ್ಲ? ಈ ಎರಡು ವಿಧಾನಗಳಲ್ಲಿ ನಿಮಗೆ ಏನಾದರೂ ವ್ಯತ್ಯಾಸ ಕಾಣಿಸಿತೆ? ಮೊದಲ ಸ್ವರ ನಿಧಾನ ಮತ್ತು ಪ್ರಶ್ನಾರ್ಥಕವಾಗಿದ್ದರೆ ಎರಡನೆಯ ಸ್ವರವು ಕಿರಿಕಿರಿಯನ್ನುಂಟು ಮಾಡುತ್ತದೆ. ಅದಕ್ಕಾಗಿಯೇ ನಿಮ್ಮ ಸ್ವರ ಮತ್ತು ಪರಿಮಾಣವನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ನಿಮ್ಮ ಸ್ವರ ಮತ್ತು ಸ್ವರದ ಏರಿಳಿತವನ್ನು ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದಿಸಲು ಮರೆಯದಿರಿ. ಆತ್ಮವಿಶ್ವಾಸದಿಂದ ಮಾತನಾಡಿ. ನಿರಂತರವಾಗಿ ಮಾತನಾಡುವ ಅಭ್ಯಾಸವು ಆತ್ಮವಿಶ್ವಾಸದಿಂದ ಮಾತನಾಡಲು ಉತ್ತಮ ಮಾರ್ಗವಾಗಿದೆ. ಅವಸರವಾಗಿ ಮಾತನಾಡಲು ಪ್ರಯತ್ನಿಸಬೇಡಿ. ಅದೇ ರೀತಿ ಮಾತನಾಡುವಾಗ ತುಂಬಾ ನಿಧಾನವಾಗಿ ಮಾತನಾಡಲು ಮತ್ತು ಫಿಲ್ಲರ್ ಪದಗಳನ್ನು ಬಳಸಲು ಪ್ರಯತ್ನಿಸಬೇಡಿ. ಈ ಸಲಹೆಗಳನ್ನು ನೀವು ಹೆಚ್ಚು ಅಭ್ಯಾಸ ಮಾಡಿದರೆ ನೀವು ಹೆಚ್ಚು ಸಹಜವಾಗಿರುತ್ತೀರಿ. ನೆನಪಿಡಿ, ಈ ಮೌಖಿಕ ಅಥವಾ ವರ್ಬಲ್ ಕೌಶಲ್ಯಗಳು ವೈಯಕ್ತಿಕ ಕಮ್ಯುನಿಕೇಷನ್ಗೆ ಮಾತ್ರ ಸಂಬಂಧಿಸಿಲ್ಲ. ಈ ಕೌಶಲ್ಯಗಳು ವಿಡಿಯೋ ಮತ್ತು ಧ್ವನಿ ಕರೆಗಳಿಗೂ ಅನ್ವಯಿಸುತ್ತವೆ. ಮೌಖಿಕ ಅಥವಾ ವರ್ಬಲ್ ಕಮ್ಯುನಿಕೇಷನ್ ಅನ್ನು ಹೇಗೆ ಸುಧಾರಿಸಬೇಕೆಂದು ಈಗ ನಮಗೆ ತಿಳಿದಿದೆ. ಹಾಗಾದರೆ ಈಗ ಅಮೌಖಿಕ ಅಥವಾ ನಾನ್ ವರ್ಬಲ್ ಕಮ್ಯುನಿಕೇಷನ್ ಬಗ್ಗೆ ನೋಡೋಣ. ಅಮೌಖಿಕ ಅಥವಾ ನಾನ್ ವರ್ಬಲ್ ಕಮ್ಯುನಿಕೇಷನ್. ಅಮೌಖಿಕ ಅಥವಾ ನಾನ್ ವರ್ಬಲ್ ಕಮ್ಯುನಿಕೇಷನ್ ಮುಖ್ಯವಾದುದು, ಏಕೆಂದರೆ ಇದು ದೊಡ್ಡ ಪರಿಣಾಮವನ್ನು ಬೀರುವ ಹೇಳಲಾಗದ ವಿಷಯಗಳನ್ನು ಒಳಗೊಂಡಿರುತ್ತದೆ. ನೀವು ವಿಡಿಯೋ ಕರೆಯಲ್ಲಿದ್ದೀರಿ ಮತ್ತು ನೀವು ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದೇನೆ ಎಂದು ಹೇಳುತ್ತೀರಿ ಎಂದು ಊಹಿಸಿ. ಆದರೆ ಮಾತನಾಡುವ ವ್ಯಕ್ತಿಯು ನಿಮ್ಮ ಬಾಡಿ ಲ್ಯಾಂಗ್ವೇಜ್ ನೋಡುತ್ತಾನೆ ಮತ್ತು ನಿಮ್ಮ ಗಮನವು ವಿಚಲಿತವಾಗಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಆದ್ದರಿಂದ ನೀವು ಮಾತು ಕೇಳುತ್ತಿದ್ದೀರಿ ಎಂದು ಹೇಳುತ್ತಿದ್ದರೂ ನೀವು ಅವನ ಮಾತನ್ನು ಕೇಳುತ್ತಿಲ್ಲ ಎಂದು ಅವನು ತಿಳಿದುಕೊಂಡು ಈ ಕಾರಣದಿಂದಾಗಿ ತನಗೆ ಅವಮಾನವಾಯಿತು ಎಂದೂ ಭಾವಿಸಬಹುದು. ಹಾಗಾದರೆ ನಾವು ಅಮೌಖಿಕ ಅಥವಾ ನಾನ್ ವರ್ಬಲ್ ಕಮ್ಯುನಿಕೇಷನ್ ಅನ್ನು ಹೇಗೆ ಪರಿಣಾಮಕಾರಿಯಾಗಿ ಬಳಸಬಹುದು ಮತ್ತು ಕಳುಹಿಸಲಾಗುವ ಅಮೌಖಿಕ ಅಥವಾ ನಾನ್ ವರ್ಬಲ್ ಸಂಕೇತಗಳನ್ನು ಹೇಗೆ ಓದಬಹುದು? ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ಗಮನಹರಿಸಿ. ನೀವು ಬಾಡಿ ಲ್ಯಾಂಗ್ವೇಜ್ ಮೂಲಕ ಬಹಳಷ್ಟು ಹೇಳಬಹುದು ಮತ್ತು ಅರ್ಥ ಮಾಡಿಕೊಳ್ಳಬಹುದು. ನೀವು ಕೇಳುಗರಾಗಿದ್ದರೆ ಎಚ್ಚರಿಕೆಯ ಭಂಗಿಯನ್ನು ಕಾಪಾಡಿಕೊಳ್ಳಿ ಮತ್ತು ಸ್ಪೀಕರ್ ಅಥವಾ ಮಾತನಾಡುವವರನ್ನು ನೋಡಿ. ನೀವು ಸ್ಪೀಕರ್ ಅಥವಾ ಮಾತನಾಡುವವರು ಆಗಿದ್ದು ನಿಮ್ಮ ಮೇಲೆ ಕೇಳುಗರ ಗಮನ ಕೇಂದ್ರೀಕರಿಸಲು ಆಗದಿದ್ದರೆ ಅವರ ಗಮನವನ್ನು ಸೆಳೆಯಲು ಅಥವಾ ಅವರ ತಿಳುವಳಿಕೆಯನ್ನು ಪರಿಶೀಲಿಸಲು ಪ್ರಯತ್ನಿಸಿ. ಮುಖದ ಹಾವಭಾವ, ಫೇಶಿಯಲ್ ಎಕ್ಸ್ಪ್ರೆಷನ್ಗಳಿಗೆ ಅನುಗುಣವಾಗಿ ವರ್ತಿಸಿ. ವಿಶೇಷವಾಗಿ ನೀವು ಮಾತನಾಡುವಾಗ ಕೇಳುಗರು ನಿಮ್ಮ ಮಾತನ್ನು ಎಷ್ಟು ಎಚ್ಚರಿಕೆಯಿಂದ ಆಲಿಸುತ್ತಿದ್ದಾರೆಂದು ನೋಡಿ. ಅವರ ಮುಖದಲ್ಲಿ ಗೊಂದಲ ಕಂಡುಬಂದರೆ ಅವರ ಪ್ರಶ್ನೆಗಳಿಗಾಗಿ ನಿಲ್ಲಿಸುವುದು ನಿಮ್ಮ ಹಿತದಲ್ಲಿರಬಹುದು.
ಸನ್ನೆಗಳು ಮತ್ತು ಶೈಲಿಯ ಅಂದರೆ ಗೆಸ್ಚರ್ಸ್ ಮೇಲೆ ಕೇಂದ್ರೀಕರಿಸಿ, ಅಂದರೆ ನಡತೆಯ ಬಗ್ಗೆ ಗಮನ ನೀಡಿ. ಸನ್ನೆಗಳು ಯಾವುದಾದರೂ ಮಾತನ್ನು ಸೂಚಿಸುವ ಉಪಯುಕ್ತ ಮಾರ್ಗಗಳಾಗಿವೆ. ಆದ್ದರಿಂದ ಜನರು ಅವುಗಳನ್ನು ಬಳಸುವಾಗ ಗಮನ ಕೊಡಿ. ಜನರು ತಮ್ಮ ಮಾತುಗಳ ಬಗ್ಗೆ ಒತ್ತು ನೀಡುವಾಗ ಅವರು ಕೈ ಅಲುಗಾಡಿಸುವುದನ್ನು ನೀವು ಆಗಾಗ್ಗೆ ನೋಡುತ್ತೀರಿ. ಮನೋಭಾವ ಮತ್ತು ಶಿಷ್ಟಾಚಾರ, ಆಟಿಟ್ಯೂಡ್ ಆ್ಯಂಡ್ ಎಟಿಕೇಟ್ ಈ ಬಗ್ಗೆ ಗಮನ ನೀಡಿ. ಸ್ಪೀಕರ್ ಆಗಿ ನಿಮ್ಮ ಮನಸ್ಥಿತಿ ಮತ್ತು ಮೌಖಿಕ ಅಥವಾ ವರ್ಬಲ್ ಸನ್ನೆಗಳ ಮೂಲಕ ವಿಷಯದ ಬಗ್ಗೆ ನಿಮ್ಮ ಆಸಕ್ತಿಯನ್ನು ವ್ಯಕ್ತಪಡಿಸುತ್ತಿರುವಿರಿ ಎಂದು ಖಚಿತಪಡಿಸಿಕೊಳ್ಳಿ. ನೀವು ಕೇಳುಗರಾಗಿರಿ ಅಥವಾ ಭಾಷಣಕಾರರಾಗಿರಿ, ನೀವು ಅನುಕರಣೀಯ ಶಿಷ್ಟಾಚಾರವನ್ನು ಪ್ರದರ್ಶಿಸುತ್ತಿರುವಿರಿ ಎಂದು ಖಚಿತಪಡಿಸಿಕೊಳ್ಳಿ. ಯೋಗ್ಯ ನಡವಳಿಕೆಯು ಗೌರವವನ್ನು ತೋರಿಸುವುದು ಮತ್ತು ಸರಿಯಾಗಿ ಆಲಿಸುವುದನ್ನು ಒಳಗೊಂಡಿರುತ್ತದೆ. ಮೌಖಿಕ ಅಥವಾ ವರ್ಬಲ್ ಮತ್ತು ಅಮೌಖಿಕ ಅಥವಾ ನಾನ್ ವರ್ಬಲ್ ಸನ್ನೆಗಳನ್ನು ಹೆಚ್ಚಾಗಿ ಒಟ್ಟಿಗೆ ಬಳಸಲಾಗುತ್ತದೆ. ಆದ್ದರಿಂದ ಯಾವಾಗಲೂ ಈ ಎರಡನ್ನೂ ನೆನಪಿನಲ್ಲಿಡಿ. ಲಿಖಿತ ಅಥವಾ ರಿಟನ್ ಸಂವಹನ, ನಾನ್ ವರ್ಬಲ್ communication. ಕತ್ತಿಗಿಂತ ಪೆನ್ನು ಹೆಚ್ಚು ಶಕ್ತಿಶಾಲಿಯಾಗಿದೆ ಎಂದು ಹೆಚ್ಚಾಗಿ ಹೇಳಲಾಗುತ್ತದೆ. ನಾವು ಬರೆಯುವುದು ಶಾಶ್ವತ ಮತ್ತು ಅದಕ್ಕಾಗಿಯೇ ಬರವಣಿಗೆಯನ್ನು ಸಂವಹನ ಮಾಡುವ ಅತ್ಯಂತ ಶಕ್ತಿಶಾಲಿ ಮಾರ್ಗವೆಂದು ಪರಿಗಣಿಸಲಾಗಿದೆ. ಔಪಚಾರಿಕ ಅಥವಾ ಫಾರ್ಮಲ್ ಮತ್ತು ಅನೌಪಚಾರಿಕ ಅಥವಾ ಇನ್ಫಾರ್ಮಲ್ ಎರಡನ್ನೂ ಒಳಗೊಂಡಿರುವ ಅನೇಕ ಲಿಖಿತ ಸಂವಹನ ರೂಪಗಳಿವೆ. ನಿಮ್ಮ ಸ್ನೇಹಿತರಿಗೆ ಬರೆದ ಪಠ್ಯವು ಕೆಲಸಕ್ಕಾಗಿ ರಚಿಸಲಾದ ಡಾಕ್ಯುಮೆಂಟ್ಗಿಂತ ಭಿನ್ನವಾಗಿದೆ. ಅನೇಕ ರೀತಿಯ ಔಪಚಾರಿಕ ಅಥವಾ ಫಾರ್ಮಲ್ ಲಿಖಿತ ದಾಖಲೆಗಳಿಗೆ ಈ ಮುಂದಿನ ತಂತ್ರಗಳು ಉಪಯುಕ್ತವಾಗಿವೆ. ನಮ್ಮ ಫಾರ್ಮಲ್ ರೈಟಿಂಗ್ ಅನ್ನು ಆಸಕ್ತಿದಾಯಕ, ಸುಸಂಗತ ಮತ್ತು ಪರಿಣಾಮಕಾರಿಯಾಗಿ ಹೇಗೆ ಮಾಡಬಹುದು? ನಿಮ್ಮ ಕೆಲಸವನ್ನು ಪ್ರೂಫ್ ರೀಡ್ ಮಾಡಲು ಮರೆಯಬೇಡಿ. ನೀವು ಮಾಡಬಹುದು ಎಂದು ಯಾರಿಗಾದರೂ ಹೇಳಲು ಬಯಸುತ್ತೀರಿ ಎಂದು ಊಹಿಸಿ. ಬದಲಿಗೆ ನೀವು ಮಾಡಲು ಸಾಧ್ಯವಿಲ್ಲ ಎಂದು ಟೈಪ್ ಮಾಡುತ್ತೀರಿ. ನಿಮ್ಮ ಕೆಲಸವನ್ನು ಪರಿಶೀಲಿಸುವ ಮೂಲಕ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುವ ಸಣ್ಣ ತಪ್ಪುಗಳನ್ನು ನೀವು ಕಂಡುಹಿಡಿಯಬಹುದು. ವಾಕ್ಯ ರಚನೆಯನ್ನು ಬದಲಾಯಿಸಿ. ವಿವಿಧ ರೀತಿಯಲ್ಲಿ ಪ್ರಸ್ತುತಪಡಿಸಿದ ವಸ್ತುಗಳನ್ನು ಓದುವುದು ಯಾವಾಗಲೂ ಹೆಚ್ಚು ಆಸಕ್ತಿಕರವಾಗಿರುತ್ತದೆ. ಒಂದೇ ರೀತಿಯ ಪದಗಳಿಂದ ವಾಕ್ಯವನ್ನು ಪ್ರಾರಂಭಿಸುವ ಬದಲು ನಿಮ್ಮ ಆಲೋಚನೆಗಳನ್ನು ಬೇರೆ ರೀತಿಯಲ್ಲಿ ಪ್ರಸ್ತುತಪಡಿಸಲು ಪ್ರಯತ್ನಿಸಿ. ಓದುಗರು ನಿಮ್ಮ ಲೇಖನದಲ್ಲಿ ಆಸಕ್ತಿ ಹೊಂದಿರಲು ಸೃಜನಶೀಲ ಬರವಣಿಗೆಗೆ ಇದು ಮುಖ್ಯ.
ನಿಮ್ಮ ಲೇಖನದ ಬರವಣಿಗೆಯ ಹರಿವು ಚೆನ್ನಾಗಿದೆಯೇ ಎಂದು ಪರಿಶೀಲಿಸಿ. ಇದು ಎಲ್ಲ ರೀತಿಯ ಬರವಣಿಗೆಗೆ ಅನ್ವಯಿಸುತ್ತದೆ. ನಿಮ್ಮ ಲೇಖನವನ್ನು ವಿಭಜಿಸುವಾಗ ಪ್ಯಾರಾಗ್ರಾಫ್ನಲ್ಲಿ ಕೇವಲ ಒಂದು ವಿಚಾರವನ್ನು ವಿವರಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಒಂದು ಪ್ಯಾರಾಗ್ರಾಫ್ನಿಂದ ಇನ್ನೊಂದಕ್ಕೆ ಬದಲಿಸುವ ಉತ್ತಮ ಮಾರ್ಗವೆಂದರೆ ಟ್ರಾನ್ಸಿಷನ್ ಅಥವಾ ಪರಿವರ್ತನೆ ಪದಗಳನ್ನು ಬಳಸುವುದು. ಕೊನೆಯ ರೀತಿಯ ಸಂವಹನವಾದ ದೃಶ್ಯ ಸಂವಹನ, ವಿಜುವಲ್ communication, ಇದನ್ನು ಈಗ ಅರ್ಥ ಮಾಡಿಕೊಳ್ಳೋಣ. ವಿಜುವಲ್ communication ಸಾಕ್ಷರತೆ ಮತ್ತು ಭಾಷೆಯ ನಡುವಿನ ಅಂತರವನ್ನು ದಾಟಿದ ಪರಿಣಾಮಕಾರಿ ಮಾಧ್ಯಮವಾಗಿದೆ. ದೃಶ್ಯಗಳ ಮೂಲಕ ನೀವು ಅನಕ್ಷರಸ್ಥ ಅಥವಾ ನಿಮಗಿಂತ ಬೇರೆ ಭಾಷೆಯನ್ನು ಮಾತನಾಡುವ ಜನರೊಂದಿಗೆ ಸಂವಹನ ನಡೆಸಬಹುದು. ದೃಶ್ಯ ಸಂವಹನದ ತಂತ್ರಗಳನ್ನು ಈಗ ನಾವು ತಿಳಿಯೋಣ. ಸಂವಹನವನ್ನು ಸರಳವಾಗಿರಿಸಿ. ನೀವು ರಚಿಸುತ್ತಿರುವ ಡಾಕ್ಯುಮೆಂಟ್ನಲ್ಲಿ ಅವಶ್ಯಕತೆಗಿಂತ ಹೆಚ್ಚಿನ ಮಾಹಿತಿ ಇಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಇದು ಕರಪತ್ರ, ಪೋಸ್ಟರ್ ಅಥವಾ ಇನ್ನಾವುದೇ ಆಗಿರಲಿ. ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯವೆಂದರೆ ನೀವು ಡಿಸೈನ್ ಅಂದರೆ ವಿನ್ಯಾಸ ಅಂಶಗಳು ಮತ್ತು ನೀಡಿದ ಮಾಹಿತಿಯನ್ನು ಸಮತೋಲನದಲ್ಲಿರಿಸಬೇಕು. ಸಂವಹನವನ್ನು ಬಳಕೆದಾರ ಸ್ನೇಹಿಯಾಗಿ ಅಂದರೆ ಯೂಸರ್ ರಿಲೇಟಬಲ್ ಆಗಿ ಇರಿಸಿ. ದೃಶ್ಯಗಳು ವಾಸ್ತವವಾಗಿ ಯಾರನ್ನಾದರೂ ಪ್ರಭಾವ ಬೀರುವ ಶಕ್ತಿಯನ್ನು ಹೊಂದಿರುವುದರಿಂದ ಅದನ್ನು ಸಾಧ್ಯವಾದಷ್ಟು ಬಳಕೆದಾರ ಸ್ನೇಹಿಯಾಗಿ ಮಾಡಿ. ನೀವು ನೋಡಿದ ಎಲ್ಲ ಟಿವಿ ಮತ್ತು ಪ್ರದರ್ಶನ ಜಾಹೀರಾತುಗಳನ್ನು ನೆನಪಿಸಿಕೊಳ್ಳಿ. ನೀವು ನಿಜವಾಗಿಯೂ ಯಾವ ಉತ್ಪನ್ನಗಳನ್ನು ಖರೀದಿಸುತ್ತೀರಿ? ಬಳಕೆದಾರರಿಗೆ ಮುಖ್ಯವಾದ ಮತ್ತು ಅವರಿಗೆ ಬೇಕಾಗುವವುಗಳೇ ಹೆಚ್ಚು ಪ್ರಭಾವ ಬೀರಲು ಪರಿಣಾಮಕಾರಿಯಾಗಿದೆ. ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವುದು ಅತ್ಯಂತ ಮುಖ್ಯ ಎಂದು ಭಾವಿಸಿ ನಡೆಯಿರಿ. ವಿಜುವಲ್ ಅಥವಾ ದೃಶ್ಯವು ಆಕರ್ಷಕವಾಗಿದ್ದು ಉದ್ದೇಶವನ್ನು ಸಾಧಿಸುವಲ್ಲಿ ಪರಿಣಾಮಕಾರಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ವಿಭಿನ್ನ ರೀತಿಯ ಸಂವಹನವು ಸಂಪೂರ್ಣವಾಗಿ ಬೇರೆ ಬೇರೆಯಲ್ಲ ಎಂಬುದನ್ನು ನೆನಪಿಡಿ. ಒಬ್ಬ ವ್ಯಕ್ತಿಯು ಗುಂಪಿನ ಮುಂದೆ ವಿಷಯ ಮಂಡಿಸುತ್ತಿರುವಾಗ ಮೌಖಿಕ ಅಥವಾ ಫಾರ್ಮಲ್, ಅಮೌಖಿಕ ಅಥವಾ ಇನ್ಫಾರ್ಮಲ್, ರಿಟನ್ ಅಥವಾ ಲಿಖಿತ ಮತ್ತು ವಿಜುವಲ್ ಅಥವಾ ದೃಶ್ಯ communication ಅಂಶಗಳನ್ನು ಏಕಕಾಲದಲ್ಲಿ ಬಳಸಲಾಗುತ್ತವೆ. ಈಗ ನೀವು ಪ್ರತಿಯೊಂದು ರೀತಿಯ communication ಮತ್ತು ಅವುಗಳನ್ನು ಬಳಸುವ ಪರಿಣಾಮಕಾರಿ ಮಾರ್ಗಗಳ ಬಗ್ಗೆ ಕಲಿತಿದ್ದೀರಿ. ಹಾಗಾದರೆ ನೀವು ಹೆಚ್ಚಿನ communication ಕೌಶಲ್ಯದ ಅಗತ್ಯವಿರುವ ಎಲ್ಲ ಸಂದರ್ಭಗಳಿಗೆ ಸಿದ್ಧರಿದ್ದೀರಿ. ಸಂವಹನವು ಒಂದು ಕೌಶಲ್ಯ ಎಂದು ನೆನಪಿಡಿ. ಆದ್ದರಿಂದ ನೀವು ಎಷ್ಟು ಹೆಚ್ಚು ಅಭ್ಯಾಸ ಮಾಡುತ್ತೀರೋ ಅದು ಅಷ್ಟೇ ಉತ್ತಮವಾಗುತ್ತದೆ.